ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ದುಡಿಯುವ ಪೌರ ಕಾರ್ಮಿಕರ ಕಷ್ಟ ಮತ್ತು ಸಂತೋಷಗಳಿಗೆ ನಾವು ಕೂಡ ಎಂದೆಂದೂ ಜೊತೆಯಾಗಿರ್ತೇವೆ ಅಂತ ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ಹೇಳಿದರು. ಪಟ್ಟಣದ ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವತಿಯಿಂದ ಸೋಮವಾರ ಪೌರ ಕಾರ್ಮಿಕರ ದಿನಾಚರಣೆ ಮತ್ತು ಆರೋಗ್ಯ ತಪಾಸಣಾ ಕಾರ್ಯಕ್ರಮ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಪೌರ ಕಾರ್ಮಿಕರಿಗೆ ಚೆಕ್ ವಿತರಿಸಿ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಹಾಗೂ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಒಂಬತ್ತನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯೆ ಜೆ ಆರ್ ರವಿಕುಮಾರ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಸೈಯದ್ ಅನ್ವರ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ನಡೆಯಿತು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧಿಕಾರಿ ಶ್ರೀನಿವಾಸ್, ಆರೋಗ್ಯ ಇಲಾಖೆಯವರು, ಪೌರ ಕಾರ್ಮಿಕರು ಹಾಗೂ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ತಮ್ಮ ಕಾರ್ಯದಲ್ಲಿ ತೊಡಗಿ ರಸ್ತೆಗಳನ್ನು ಸಾರ್ವಜನಿಕ ಮತ್ತು ಸ್ಥಳಗಳಲ್ಲಿ ಮತ್ತು ಬೀದಿ ಕಸ ಎಲ್ಲ ಸ್ವಚ್ಛತೆಯನ್ನು ತೆಗೆ ಶುಚಿಗೊಳಿಸುವುದರ ಇದರಿಂದ ಸಾರ್ವಜನಿಕ ಆರೋಗ್ಯವನ್ನು ಕಾಪಾಡ್ತಾರೆ. ಸಹಕಾರಿಯಾಗಿರುವುದರಿಂದ ಕೊರೋನಾದಲ್ಲಿ ಸಹ ಸಂಕಷ್ಟದಲ್ಲಿ ಸಮಯದಲ್ಲಿಯೂ ಕಾಪಾಡಿಕೊಳ್ಳು ಕಾಪಾಡಿಕೊಂಡು ಬಂದಿದ್ದಾರೆ. ಸೊಳ್ಳೆಗಳಿಂದ, ವೈರಾಣುಗಳಿಂದನೂ ಸಹ ಕಾಪಾಡಿಕೊಂಡು ಬಂದಿದ್ದಾರೆ. ಅವರನ್ನು ಮತ್ತು ಅವ್ರಿಗೂ ಎಲ್ಲರಿಗೂ ನಮ್ಮ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ಎಲ್ಲ ಚಳಿ ಗಾಳಿ ಬಗ್ಗದೆ ಯಾವ ರೀತಿ ಕೆಲಸಗಳನ್ನು, ಊರನ್ನು ಯಾವ ರೀತಿ ಸ್ವಚ್ಛತೆಯನ್ನು ಕಾಪಾಡುತ್ತೀರೋ, ಯಾವ ರೀತಿ ಸ್ವಚ್ಛತೆಯನ್ನು ಶುಚಿಗೊಳಿಸ್ತೀರೋ, ಅದೇ ರೀತಿ ಅವರ ಆರೋಗ್ಯದ ಕಡೆಗೂ ಸಹ ಗಮನ ಕೊಡಿರಿ. ಅವರ ಆರೋಗ್ಯದಲ್ಲಿಯೂ ಶುಚಿಯಾಗಿಟ್ಟುಕೊಳ್ರಿ. ಶೂಗಳು ಕಾಲಿಗೆ, ಮೈ ಕೈಗೆ ಕವಚಗಳನ್ನು, ಮೂಗಿಗೆ ಮಾಸ್ಕನ್ನು ಹಾಕಿಕೊಂಡು ಅವರು ಆರೋಗ್ಯ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಲಿ ಅಂತ ಹೇಳಿ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.
ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಸೇರಿರ್ತಕ್ಕಂಥ ಅಧ್ಯಕ್ಷರಾದ ಮಂಜಮ್ಮನವರಿಗೆ ಹಾಗೂ ಮುಖ್ಯಾಧಿಕಾರಿಗಳಾದ ಶ್ರೀನಿವಾಸ್ ಸರಿಗೆ, ಸದಸ್ಯರಾದ ಅನ್ವರಣ್ಣವರಿಗಾಗಲಿ ಹಾಗೂ ಕುಮಾರಣ್ಣನಿಗೆ ಹಾಗೂ ಪಟ್ಟಣ ಪಂಚಾಯತಿಯ ಸಿಬ್ಬಂದಿ ವರ್ಗದವರಿಗೂ, ಎಲ್ಲ ಪೌರ ಕಾರ್ಮಿಕರಿಗೂ, ಮಾಧ್ಯಮದವರಿಗೂ, ಆಸ್ಪತ್ರೆ ವರ್ಗದವರಿಗೆ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಇಂದು ಪೌರ ಕಾರ್ಮಿಕರು ಅಂತಂದರೆ ಹೃದಯ ಪೌರ ಕಾರ್ಮಿಕರ ದಿನಾಚರಣೆ ಅಂತ ಹೇಳೋದು ಪಂಚಾಯತಿಯ ಒಂದು ಹೃದಯ ಅಂತ ಹೇಳ್ಬೋದು.
ಪೌರ ಕಾರ್ಮಿಕರು ಯಾಕಂದರೆ ಪಂಚ ಮನುಷ್ಯನಿಗೆ ಹೃದಯ ಇಲ್ಲ ಅಂತಂದರೆ ಮನುಷ್ಯನೇ ಇರಲ್ಲ. ಹಾಗೇನೆ ಪಂಚಾಯತಿಗೆ ನಿಮ್ಮ ಅವಶ್ಯಕತೆ ಭಾಳ ಇರುತ್ತೆ. ಅದಕ್ಕಾಗಿ ಪಂಚಾಯತಿ ಹೃದಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದರಂತೆ ನೀವು ನಿಮ್ಮ ಕಟ್ಟುನಿಟ್ಟಿನ ಶಿಸ್ತನ್ನು, ರೋಡು, ಚರಂಡಿ ಅವನ್ನೆಲ್ಲ ನೀಟಾಗಿ ಇಟ್ಕೊಂಡು ಪಟ್ಟಣದ ಸೌಂದರ್ಯವನ್ನು ಕಾಪಾಡ್ತೀರಿ. ಅದರಂತೆ ನಿಮಗೆ ಆರೋಗ್ಯ, ನಿಮಗೆ ನಮ್ಮ ಮನೆಯಲ್ಲಿ ಇದ್ಕೊಂಡೇ ನಮಗೆ ಚಳಿ, ಜ್ವರ, ಸುಸ್ತು ಅಂತೀವಿ. ಅದರಂತೆ ನೀವು ಅವನ್ನೆಲ್ಲ ಲೆಕ್ಕಿಸದೇ ನೀಟಾಗಿ ಅಚ್ಚುಕಟ್ಟಾಗಿ ನಿಮ್ಮ ಕೆಲಸವನ್ನು ನೀವು ಜವಾಬ್ದಾರಿಯಿಂದ ಮಾಡ್ತೀರಾ. ಅದಕ್ಕೆ ನಿಮ್ಮನ್ನು ಮೆಚ್ಚಬೇಕು. ಸರ್ಕಾರದಿಂದ ಬಂದಂಥ ಮೂಲಭೂತ ಸೌಕರ್ಯಗಳನ್ನು ನಿಮಗೆ ಬೇಗ ಒದಗಿಸಬೇಕು. ಹಾಗೆಯೇ ನೀವು ಆರೋಗ್ಯದ ಕಡೆ ಗಮನ ವಹಿಸಬೇಕು. ಇಷ್ಟು ಹೇಳಿ ನಾನು ನಿಮ್ಮ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು.
ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರುಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಮ್ಮ ರವಿಶಂಕರ್ ಅವರೇ ಹಾಗೂ ಚೀಫ್ ಆಫೀಸರ್ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರೇ, ಎಲ್ಲ ಮುಖ್ಯ ಅಧಿಕಾರಿಗಳೇ, ಇವತ್ತು ಪೌರ ಕಾರ್ಮಿಕರು ಅಂದರೆ ಏನಂತ ಯಾರಿಗೂ ಗೊತ್ತಿಲ್ಲ ಇಲ್ಲಿ ಊರಾಗ ಜನ ಜನಗಳಿಗೆ. ಅದು ನೀವು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಊರೆಲ್ಲ ಸ್ವಚ್ಛತೆ ಮಾಡ್ತೀರ, ನೀವು ಕೆಲಸ ಮಾಡ್ತೀರಾ. ಅದೇ ಸರಿಯಾದ ವ್ಯವಸ್ಥೆಯನ್ನು ಆರೋಗ್ಯ ಆಗಲಿ ಬೇರೆದೇನನ್ನಾಗಲಿ ನೀವು ಎಲ್ಲ ಚೆನ್ನಾಗೇ ತೋರಿಸ್ಕೋಬೇಕು. ಇಲ್ಲಾಂದರೆ ಬೆಳಗಿನ ಜಾವಕ್ಕೆ ನಾಲ್ಕು ಗಂಟೆಗೆ ಎದ್ದೇಳ್ತೀರಾ, ನಿದ್ದೆಗಣ್ಣಾಗಿ ಬರ್ತಿರ್ತೀರಿ, ಪಾಪ ಎಲ್ಲ ಬಿದ್ದು ಏನೇನು ಮಾಡ್ಕೊಂಡ್ರೆ ಫಜೀತಿಗಳು ಇರ್ತವೆ, ನೋಡಿಕೊಂಡು ಕೆಲಸ ಮಾಡಿರಿ. ಆಮೇಲೆ ಎಲ್ಲ ಊರಿನ ತುಂಬ ಸ್ವಚ್ಛತೆ ಕ್ಲೀನ್ ಮಾಡ್ತೀರಿ ನೀವೆಲ್ಲ. ಮಾಡಿದ್ರು ಸಮೇತ ಈ ಕೆಲವೊಂದು ಟೈಮ್ನಾಗೆ ಸಂಬಳಗಳು ಸರಿಯಾಗಿ ಆಗಲ್ಲ, ಏನಿಲ್ಲ. ಜೊತೆಯಲ್ಲಿ ಈಗ ಇವ್ರಿಗೆ ಒಂದು ಇಪ್ಪತ್ತು ಮನೆ ಕೊಡ್ತೀನಿ ಅಂತೇಳಿ ಏನೋ ಹೇಳಿದರು, ಇದುವರೆಗಾಗಿ ಆ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ನನಗೆ ತಿಳಿದ ಮಟ್ಟಿಗೆ ನಾನು ಪಂಚ ತಾಲೂಕು ಪಂಚಾಯತಿ ಮೆಂಬರ್ ಆದಾಗಲಿಂದ ಹೇಳ್ತಾ ಇದ್ದಾರೆ, ಇವತ್ತಿನವರೆಗಾಗಿ ಅವ್ರಿಗೆ ಆ ಕಾರ್ಯ ಕಾರ್ಯ ಇದಕ್ಕೆ ಬಂದಿಲ್ಲ. ಅದು ಅಮೌಂಟ್ ಬಂದೈತೆ, ನೀವು ಎಲ್ಲ ಸೇರಿಸಿ ಡಿ ಸಿ ಆಫೀಸ್ಗೆ ಹೋಗಿ ಆ ದುಡ್ಡು ಬರಂಗೆ ಮಾಡಿ ಅಲ್ಲಿ ಏನಾನ ಸೈಟ್ಗಳು ತೊಗೊಂಡು ಮನೆ ಕಟ್ಸ್ಕೊಡೋಕ್ಕೆ ವ್ಯವಸ್ಥೆ ಮಾಡಿರಿ ಅವ್ರು. ಯಾಕಂದರೆ ಅವ್ರ ಮಕ್ಕಳು ಓದೋಕ್ಕೆ, ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಆಗ್ತತೆ. ಯಾಕಂದರೆ ನೀವು ಬರೀ ಸುಮ್ಮನೆ ನಾವು ಬಂದಿದ್ದೀವಿ ಹೋಗಿದ್ದೀವಿ ಅಂದರೆ ತಿರ್ಗಾ ನಿಮ್ಮ ಮಕ್ಕಳು ಮರಿ ಮಕ್ಕಳಿಗೆಲ್ಲ ಭವಿಷ್ಯ ಹಾಳಾಗೋಗ್ತತೆ. ನೀವೆಲ್ಲ ಯೋಚನೆ ಮಾಡಿ, ಇವೆಲ್ಲ ನೀವು ಚೀಫ್ ಆಫೀಸರ್ ಕೇಳ್ರಿ, ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರು ಎಲ್ಲರೂ ನಾವು ಸೇರ್ಕೊಂಡು ಬೇಕಾದ್ರೆ ನಾವು ಡಿ ಸಿ ಆಫೀಸಿಗೆ ಬರ್ತೀವಿ. ಅದು ನಿಮ್ಗೆ ಮನೆಗಳು ಬಂದಾವೆ, ಎಲ್ಲ ಒಂದು ಕಾಲೋನಿ ಮಾಡ್ಬೇಕಂತ ಒಂದು ಹೊಸ್ದಾಗೆ ಅದು ರೂಪ ರವೇಶ ಐತೆ, ಅದು ನೀವೆಲ್ಲ ಮಾಡಬೇಕು. ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ನೀವು ಚೆನ್ನಾಗಿ ಆರೋಗ್ಯ ನೋಡಿಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಕೊಂಡು, ಇವತ್ತಿನ ದಿವಸ ಅದು ಪ್ರಪಂಚ ಭಾರಿ ಕಷ್ಟದಾಗಿದೆ, ನೀವು ಎಲ್ಲ ಅನುಕೂಲ ಮಾಡಿಕೊಂಡ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ. ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ಒಂದು ವಂದನೆಗಳು ಹೇಳ್ತಾ, ಪತ್ರಿಕಾ ಮಾಧ್ಯಮದವರಿಗೆ ವಂದನೆಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೈ ಬರ್ತದೆ.
ನಾಲ್ಕು ಜನಕ್ಕೆ ನೋಡ್ಸೋಣ ಫೋಟೋ ಒಬ್ಬರದ್ದು ಇದು.
ಜಾಸ್ತಿ ಕೂರ್ಸೋಣ ತಡಿ, ಕಟ್ ಮಾಡಿ
ನಾಲ್ಕು ಜನಕ್ಕೆ ನೋಡ್ಸೋಣ ಫೋಟೋ ಒಬ್ಬರದ್ದು ಇದು.
ಜಾಸ್ತಿ ಕೂರ್ಸೋಣ ತಡಿ, ಕಟ್ ಮಾಡಿ.
ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಮಂಜುಳಾ ಶ್ರೀಕಾಂತ್ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಉಪಾಧ್ಯಕ್ಷರಾದಂತಹ ಉಮಾಪತಿ ಸರ್ವಮಂಗಳ ಎಸ್ ಉಮಾಪತಿ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರಾದಂತಹ ಜೆ ಆರ್ ರವಿಕುಮಾರ್ ಅವರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಪಟ್ಟಣ ಪಂಚಾಯತ್ ಮುಖ್ಯ ಮುಖ್ಯಾಧಿಕಾರಿಗಳಾದಂತಹ ಶ್ರೀನಿವಾಸ್ ಸರ್ಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ. ಎಲ್ಲರಿಗೂ ಎಲ್ಲ ಪೌರ ಕಾರ್ಮಿಕರಿಗೂ ಸ್ವಾಗತವನ್ನು ಬಯಸ್ತಾ ನಾನು ಎರಡು ಮಾತು.